ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಈ ಕಥೆಯಲ್ಲಿ ಇನ್ನಿಬ್ಬರು ಹೊಸದಾಗಿ ಆ್ಯಡ್ ಆಗ್ತಾರೆ, ಅದು ಸಾಕ್ಷಿ ಮತ್ತು ರಾಣ ಅಂತ ಹೇಳಿ. ಮೊದಲಿಗೆ ಸಾಕ್ಷಿ ಹೇಳ್ತಾಳೆ, ನನಗೆ ಬೇಗ ಇಷ್ಟಪಟ್ಟಿರೋದೆಲ್ಲವೂ ಬೇಕು, ನನಗೆ ಯಾವುದು ಬೇಕು ಅಂತ ಹೇಳಿ ಮನಸ್ಸಾಗುತ್ತೋ ಅದನ್ನು ನಾನು ಪಡ್ಕೊಂಡೇ ಪಡ್ಕೊಳ್ತೀನಿ, ಅದು ನಂದಾಗಿಯೇ ನಂದಾಗುತ್ತೆ. ಇಲ್ಲ ಅಂತ ಹೇಳಿದರೆ ನಾವು ಇಷ್ಟು ದೊಡ್ಡ ಬಿಸ್ನೆಸ್ ಕಟ್ಟಲಿಕ್ಕೆ ಸಾಧ್ಯ ಆಗ್ತಿತ್ತಾ? ನಾವು ಬೆವರು ಸುರಿಸಿ ಕಟ್ಟಿರುವ ಬಿಸ್ನೆಸ್ಸು ಅಲ್ಲ ಇದು. ನನ್ನ ಹೆಸರು ಮಾತ್ರ ಸಾಕ್ಷಿ, ಆದರೆ ನನಗೆ ಸ್ವಲ್ಪನೂ ಮನಸಾಕ್ಷಿ ಅನ್ನೋದೇ ಇಲ್ಲ. ಬೇರೆಯವ್ರು ಕಟ್ಟಿರುವ ಕಟ್ಟಡದ ಮೇಲೆ ಸಾಕ್ಷಿ ಸೈನ್ ಹಾಕಿಸ್ಕೊಂಡು ಇದನ್ನು ನನ್ನ ನನ್ನದಾಗಿಸಿಕೊಳ್ಳೋದೇ ನನ್ನ ಕೆಲಸ. ನನ್ನ ಹತ್ರ ಬೆಲೆ ಬಾಳುವ ವಸ್ತುಗಳಿಗೆ ಮಾತ್ರ ಬೆಲೆ ಇದೆ. ಮನುಷ್ಯರಾಗಿರಲಿ ಅಥವಾ ಬೇರೆ ಬೆಲೆ ಬಾಳುವ ವಸ್ತುಗಳಾಗಿರಲಿ, ನಾನು ಇಷ್ಟಪಟ್ಟ ಮೇಲೆ ಅದು ನನ್ನದಾಗಲೇಬೇಕು, ಅದರ ಮೇಲೆ ನನ್ನ ಸೈನು ಬೀಳಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ರಾಣ ಹೇಳ್ತಾಳೆ, ನಿನಗೆ ಏನು ಬೇಕು ಅದನ್ನು ಹೇಳೋದು ಮಾತ್ರ ನಿನ್ನ ಕೆಲಸ, ಆದರೆ ಪೂರೈಸೋದು ನನ್ನ ಕೆಲಸ. ಅರ್ಜುನ್ ಜೊತೆ ಕೃಷ್ಣ ಯಾವಾಗಲೂ ಇರುವ ಹಾಗೆ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ನನಗೆ ಅರ್ಜುನ ಇಷ್ಟ ಇಲ್ಲ ಡ್ಯಾಡ್, ನನಗೆ ಮಹಾಭಾರತದ ಮಹಾಭಾರತಕ್ಕೆ ಕಾರಣವಾಗಿರುವ ಗತ್ತು ಗಾಂಭೀರ್ಯ ಇರುವ ಅಹಂಕಾರ ದುಹಂಕ ದುರಹಂಕಾರಿಯಾಗಿರುವ ದುರ್ಯೋಧನನೇ ನನಗಿಷ್ಟ, ಅವನನ್ನೇ ನಾನು ಫಾಲೋ ಮಾಡ್ತೀನಿ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಸರಿ ಮಗಳೇ, ನೀನು ದುರಹಂಕಾರಿ ಆ ದುರ್ಯೋಧನನೇ ಫಾಲೋ ಮಾಡು, ಅವನನ್ನು ಫಾಲೋ ಮಾಡಿದರೆ ತಾನೇ ನಮಗೂ ಕೂಡ ನಾವು ಬೇಕಾಗಿರೋದು ಪಡ್ಕೊಳ್ಳೋದಕ್ಕೆ ಸಾಧ್ಯ. ನಿನಗೇನು ಬೇಕು ಏನು ಬೇಡ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಮಗಳೇ, ನಿನಗೆ ಏನು ಬೇಕೋ ಅದನ್ನೆಲ್ಲ ಪೂರೈಸುವುದು ನನ್ನ ಜವಾಬ್ದಾರಿ ಆದರೆ ಅಂತ ಹೇಳಿ ಅಲ್ಲಿಗೆ ಮಾತನ್ನು ನಿಲ್ಲಿಸ್ತಾನೆ. ಆವಾಗ ಸಾಕ್ಷಿ ಹೇಳ್ತಾಳೆ, ಏನು ಯೋಚನೆ ಮಾಡಬೇಡಿ ಡ್ಯಾಡ್, ನನಗೆ ಅಮ್ಮ ಇಲ್ಲ ಅನ್ನೋ ನೋವನ್ನು ನೀವು ಯಾವತ್ತೂ ನನಗೆ ಕೊಟ್ಟೇ ಇಲ್ಲ, ಅಷ್ಟು ಚೆನ್ನಾಗಿ ನೀವು ನನ್ನನ್ನು ನೋಡ್ಕೊಂಡಿದ್ದೀರಾ. ಅಮ್ಮ ಇಲ್ಲ ಅನ್ನೋದನ್ನು ಬಿಟ್ಟರೆ ಯಾವುದರಲ್ಲಿ ನೀವು ನನಗೆ ಕಮ್ಮಿ ಮಾಡಿದ್ದೀರಾ? ಹಾಗಾಗಿ ನನಗೆ ಅಮ್ಮ ಇಲ್ಲ ಅನ್ನೋ ಅನುಭವ ಯಾವತ್ತೂ ಆಗೇ ಇಲ್ಲ ಡ್ಯಾಡ್ ಅಂತ ಹೇಳಿ ಇಬ್ಬರೂ ಕೂಡ ಮಾತಾಡಿಕೊಳ್ತಾ ಇರಬೇಕಾದ್ರೆ ಅಶ್ವಿನಿ ಮತ್ತು ದೇವಿಯಾನಿ ಇಬ್ಬರೂ ಕೂಡ ಅವ್ರ ಮನೆಗೆ ಬರ್ತಾರೆ. ಆವಾಗ ಸೆಕ್ಯೂರಿಟಿ ಬಂದು ರಾಣನ ಹತ್ರ ಯಾರೋ ಬಂದಿದ್ದಾರೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಅಂತ ಹೇಳಿದಾಗ ಯಾರು ನೋಡುವ ಅಂತ ಹೇಳಿ ಸಾಕ್ಷಿ ಮತ್ತು ರಾಣ ಇಬ್ಬರೂ ಸೇರಿಕೊಂಡು ಕೆಳಗಡೆ ಬರ್ತಾರೆ. ಆವಾಗ ದೇವಿಯಾನಿ ಮತ್ತು ಅಶ್ವಿನಿನ ನೋಡಿ ರಾಣ ಹೇಳ್ತಾನೆ, ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸಿದಾಗ ಅಶ್ವಿನಿ ಹೇಳ್ತಾಳೆ, ಭಾಯ್ ನಾನು ನಿಮಗೆ ಹೇಳಿದ್ನಲ್ಲ ಅವರೇ ಇವರು ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಅಶ್ವಿನಿ ನಿಮ್ಮ ಬಗ್ಗೆ ಎಲ್ಲ ವಿಷಯನೂ ಹೇಳಿದ್ದಾಳೆ, ನಿಮ್ಮ ಡೀಲ್ ಓಕೆ ಅಂತ ಹೇಳಿದಾಗ ದೇವಿಯನಿಗೆ ತುಂಬಾ ಖುಷಿಯಾಗಿ, ನನಗಂತೂ ತುಂಬಾ ಖುಷಿಯಾಯಿತು, ಇಷ್ಟು ಬೇಗ ಈ ಕೆಲಸ ಆಗತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ನೀವು ಅಂದ್ಕೊಂಡಿರುವ ಕೆಲಸ ಆಗತ್ತೆ, ಅದರಲ್ಲಿ ಯಾವ ವ್ಯತ್ಯಾಸನೂ ಇಲ್ಲ, ಆದರೆ ನಮಗೆ ಕ ಸಮಯಕ್ಕೆ ಸರಿಯಾಗಿ ಏನು ಸಿಗಬೇಕು ಏನು ಬೇಕೋ ಅದೆಲ್ಲವೂ ಕರೆಕ್ಟಾಗಿ ನಮಗೆ ಬೇಕೇ ಬೇಕು, ಅದು ಕರೆಕ್ಟಾಗಿ ನಮಗೆ ಸಿಗ್ ಸಿಗಬೇಕು ಅಂತ ಹೇಳಿದಾಗ ದೇವಿಯನ್ನು ಹೇಳ್ತಾಳೆ, ಅದ್ರ ಬಗ್ಗೆ ನೀವು ಏನು ಯೋಚನೆ ಮಾಡಬೇಡಿ, ನೀವು ಹಣ್ಣಿನ ತೋಟನೇ ಕೊಡ್ತಿರ್ಬೇಕಾದ್ರೆ ನನಗೆ ಒಂದು ಬುಟ್ಟಿ ಹಣ್ಣನ್ನು ಕೊಡಲಿಕ್ಕೆ ಆಗೋದಿಲ್ವ ನಿಮಗೆ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಖುಷಿಯಾಗಿ ನಗಾಡ್ತಾರೆ. ನಂತರ ದೇವಿಯನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಯಲ್ಲಿ ಬರ್ತಿರ್ಬೇಕಾದ್ರೆ ರಾಮ್ ತುಂಬಾ ಟೆನ್ಷನಲ್ಲಿ ಯೋಚನೆ ಮಾಡ್ತಾ ನಿಂತ ನಿಂತ್ಕೊಂಡಿರ್ಬೇಕಾದ್ರೆ ನಿಂತ್ಕೊಂಡಿರ್ತಾನೆ. ಆವಾಗ ಅಶ್ವಿನಿ ಅಲ್ಲಿಗೆ ಬಂದು ರೀ ರೀ ಕಾಫಿ ತಗೊಳ್ಳಿ ಅಂತ ಹೇಳಿ ಬರ್ತಾ ಇರಬೇಕಾದ್ರೆ ರಾಮ್ಗೆ ಏನೂ ಕೇಳಿಸದೆ ಅದೇ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಆವಾಗ ಅಶ್ ರಾ ಸಂಗೀತ ಹತ್ರ ಬಂದು ರೀ ಏನಾಯಿತು, ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಏನಿಲ್ಲ ಸಂಗೀತ, ಏನು ವಿಷಯ ಅಂತ ಕೇಳಿದಾಗ ಕಾಫಿ ತಗೊಳ್ಳಿ ಅಂತ ಹೇಳಿದಾಗ ಅಲ್ಲೇ ಇಟ್ಟೋಗು ಸಂಗೀತ ಅಂತ ರಾಮ್ ಹೇಳ್ತಾನೆ. ಆವಾಗ ಸಂಗೀತ ಮತ್ತೆ ಕೇಳ್ತಾಳೆ, ಏನಾಯಿತು ರೀ, ತುಂಬ ಟೆನ್ಷನಲ್ಲಿರುವ ಹಾಗಿದೆಯಲ್ಲ, ಏನಾಯಿತು ಅಂತ ಹೇಳಿ ರಾಮ್ನ ಅಶ್ವಿ ಸಂಗೀತ ಕೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಬರ್ತಾರೆ. ಆವಾಗ ಅಜಿತ್ ಬಂದು ಏನಾಯ್ತಪ್ಪ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ತಿದ್ದೀರಾ, ನಾನು ನಿಮ್ಮ ಮಗ, ಏನೇ ವಿಷಯ ಇದ್ದರೂ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ರಾ ಅಜಿತ್, ನನಗೆ ನನಗೊಂದು ದೊಡ್ಡ ಕಂಪನಿಯಿಂದ ಮೆಡಿಸಿನ್ ಆರ್ಡರ್ ಸಿಕ್ಕಿದೆ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಇನ್ವೆಸ್ಟರ್ಸ್ ಬೇಕಾಗಿದ್ದಾರೆ, ಆದರೆ ಯಾವ ಇನ್ವೆಸ್ಟರ್ಸು ಬೇಕಾ ಸಿಗ್ತಾ ಇಲ್ಲ. ಅದೇ ಆ ಬಿಸ್ನೆ ಆ ಮೆಡಿಸಿನ್ ಮಾಡಬೇಕಾದ್ರೆ ಫಾರಿನಿಂದ ದೊಡ್ಡ ದೊಡ್ಡ ಮೆಷಿನ್ಸನ್ನೆಲ್ಲ ತಗೊಂಡು ಬರಬೇಕು, ಹಾಗೆ ನಮ್ಮ ಕಂಪನಿಯಲ್ಲಿರುವ ಮೆಷಿನ್ಸನ್ನು ಕೂಡ ಮತ್ತೆ ನಾವು ಅದನ್ನು ಅಪ್ಗ್ರೇಡ್ ಮಾಡಬೇಕು, ಹಾಗಾಗಿ ತುಂಬ ಹಣದ ಅವಶ್ಯಕತೆ ಇದೆ, ಹಾಗಾಗಿ ನಮಗೆ ಇನ್ವೆಸ್ಟರ್ಸ್ ಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಪ್ಪ ಯಾಕೆ ನಿಮಗೆ ಇಷ್ಟೆಲ್ಲ ಟೆನ್ಷನ್ ಬೇಕು, ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಬೇಕು, ಯಾಕೆ ನೀವು ಮತ್ತೆ ಇನ್ನೂ ಕೂಡ ಬಿಸ್ನೆಸ್ಸಲ್ಲಿ ಮುಂದುವರಿಬೇಕು, ಸಾಕು ಇದನ್ನು ಇಲ್ಲಿಗೆ ಬಿಟ್ಟುಬಿಡಿಯಲ್ಲ, ನಿಮಗೆ ಯಾವ ರೀತಿಯಾಗಿ ಇರಬೇಕು ಆ ಆ ರೀತಿಯಾಗಿ ಇರ್ಬೋದಲ್ವ ಇವಾಗಲಾದರೂ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಮಾವ, ಯಾಕೆ ನೀವು ಇವಾಗಲೂ ಬಿಸ್ನೆಸ್ ಬಿಸ್ನೆಸ್ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಿದ್ದೀರಾ, ನಿಮಗೆ ನೀವು ಹೇಗಿರಬೇಕು ಹಾಗೆ ನಿಮ್ಮ ಮಾವ ನಿಮ್ಮ ಮಗ ನಿಮ್ಮನ್ನು ಕಣ್ರೆಪ್ಪೆ ಹಾಗೆ ನೋಡ್ಕೊಳ್ತಾರೆ, ಮತ್ತೇಕೆ ನೀವು ಇಷ್ಟೊಂದು ಟೆನ್ಷನ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಅಜಿತ್ ನನಗೆ ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತು, ಆದರೆ ನೀನು ಇವಾಗ ಇಷ್ಟಾದರೂ ನೋಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಿದ್ದೀಯಲ್ಲ, ನನಗೆ ಅಷ್ಟೇ ಸಾಕು, ನನಗೆ ಬಿಸ್ನೆಸ್ ಮಾಡದೆ ಕೂತ್ಕೊಳ್ಬೋದು, ಆದರೆ ನನಗೆ ಹಾಗಿದ್ದರೆ ನಾನು ಆರೋಗ್ಯವಾಗಿರೋದಿಲ್ಲ, ನಾನು ಆ್ಯಕ್ಟಿವ್ ಆಗಿದ್ರೇ ನನಗೆ ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳಿ ಅನಿಸೋದು, ಹಾಗಾಗಿ ನಾನು ವ್ಯವಹಾರ ಮಾಡಲೇಬೇಕು. ಹಾಗೆ ಇನ್ನು ಒಂದೆರಡು ದಿನದಲ್ಲಿ ನನಗೆ ಇನ್ವೆಸ್ಟರ್ಸ್ ಕೂಡ ಸಿಗಬಹುದು, ಅಲ್ಲಿ ತನಕ ಕಾಯ್ತೀನಿ, ಆವಾಗ ನಾನು ಈ ಟೆನ್ಷನೆಲ್ಲ ಬಿಟ್ಟು ಆರಾಮಾಗಿರ್ತೀನಿ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಮಾವ ನೀವು ಒಪ್ಪೋದಾದರೆ ನಾನೊಂದು ಒಬ್ಬರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ, ನನಗೊಬ್ಬರು ದೊಡ್ಡ ಇನ್ವೆಸ್ಟರ್ಸ್ ಪರಿಚಯ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಒಂದು ನಿಮಿಷ ಮಗಳೇ, ಭವ ಆ ವ್ಯವಹಾರಕ್ಕೆ ನಾವೇ ಯಾಕೆ ಇನ್ವೆಸ್ಟ್ ಮಾಡಬಾರ್ದು, ನಮ್ಮಲ್ಲೇ ಆ ಹಣ ಇರುವಾಗ ನಾವ್ಯಾಕೆ ಇನ್ನೊಬ್ಬ ಇನ್ವೆಸ್ಟರ್ಸ್ನ ಹುಡುಕಬೇಕು ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಅದು ತುಂಬಾ ರಿಸ್ಕ್ ಶ್ರವಣ್, ನಮ್ಮಲ್ಲಿರುವ ಹಣ ಪೂರ್ತಿ ನಾವು ಇನ್ವೆಸ್ಟ್ ಮಾಡಿದರೆ ಕಡೆಗೆ ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ಅದರ ಎಫೆಕ್ಟ್ ನಮ್ಮ ಮುಂದಿನ ಪೀಳಿಗೆಗೆ ಆಗುತ್ತೆ, ಹಾಗಾಗಿ ನಾವು ಆ ರಿಸ್ಕ್ ಮಾತ್ರ ತಗೊಳ್ಬಾರ್ದು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಸರಿ ಮಗಳೇ, ನೀವು ನಿನಗೆ ಯಾರ್ದೋ ಇನ್ವೆಸ್ಟರ್ಸ್ ಪರಿಚಯ ಇದೆಯಾ ಅಂತ ಹೇಳಿದ್ಯಲ್ಲ, ಅವ್ರ ಬಗ್ಗೆ ಹೇಳು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನಮ್ಮ ಆಶ್ರಮಕ್ಕೆ ಒಬ್ಬರು ತುಂಬಾ ಹೆಲ್ಪ್ ಮಾಡ್ತಾಯಿದ್ರು, ತುಂಬ ದೊಡ್ಡ ವ್ಯಕ್ತಿಯವರು, ಹಾಗೆ ಅವ್ರು ಬೈ ಚಾನ್ಸಾಗಿ ಮೊನ್ನೆ ನನಗೂ ಕೂಡ ಅವರು ಸಿಕ್ಕಿದ್ರು. ಅವರು ಸಿಕ್ಕಿದಾಗ ಹೇಳ್ತಾ ಇದ್ರು, ನಾನು ದೊಡ್ಡ ಫಾರ್ಮಸ್ಯೂಟಿಕಲ್ ಮೇ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ ನನಗೆ ಆಸೆ ಆಗ್ತಾ ಇದೆ, ಯಾರಾದರೂ ಸಿಕ್ಕಿದ್ರೆ ನೋಡಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಹಾಗಾಗಿ ಇವಾಗ ಮಾಮ ಕೂಡ ಅದೇ ರೀತಿ ಹೇಳ್ತಿದ್ರಲ್ಲ, ಹಾಗಾಗಿ ನನಗೆ ಅದು ನೆನಪಾಯಿತು. ಬೇಕಾದರೆ ಅವರನ್ನು ನಾನು ಮಾತಾಡಿಸ್ತೀನಿ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸರಿ ಅಶ್ವಿನಿ ಹಾಗೆ ಮಾಡು, ನಿನ್ನಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ ಅಶ್ವಿನಿ ಆಯ್ತು ಸರಿ ಮಾವ ಅಂತ ಹೇಳಿ ರೂಮ್ಗೆ ಹೊರಡ್ತಾಳೆ. ಆವಾಗ ದೇವಯಾನಿ ಕೂಡ ಅಲ್ಲಿಗೆ ಹೋಗಿ ತುಂಬಾ ಟೆನ್ಷನಲ್ಲಿ ನಿಂತ್ಕೊಂಡಿರ್ತಾಳೆ. ಆವಾಗ ಅಶ್ವಿನಿ ಕೇಳ್ತಾಳೆ, ಏನಾಯಿತು ಮೇಡಮ್, ನೀವು ಇವಾಗ ತುಂಬಾ ಖುಷಿಯಾಗಿರ್ತೀರಾ ಅಂತ ಅಂದ್ಕೊಂಡ್ರೆ ನೀವು ಇಲ್ಲಿ ಟೆನ್ಷನಲ್ಲಿ ನಿಂತ್ಕೊಂಡಿದ್ದೀರಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಹಾಗಲ್ಲ ಅಶ್ವಿನಿ, ನಾನು ಆ ಅಜಿತ್ಗೆ ನನ್ನ ಮೇಲೆ ಯಾವ ಅನುಮಾನನೂ ಇಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮೊನ್ನೆ ದೋಣಿಯಿಂದ ಅವಳು ಬಿದ್ದ ಮೇಲೆ ಎಲ್ಲರೂ ಕೂಡ ನನ್ನನ್ನು ನಂಬಿದ್ದಾರೆ, ಅನುಕಂಪ ಇದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆದರೆ ಆ ಅಜಿತ್ ಮಾತ್ರ ನನ್ನನ್ನು ಈಗಲೂ ಅನುಮಾನದಿಂದಲೇ ನೋಡ್ತಿದ್ದಾನೆ, ಅದೇ ನನಗೆ ಟೆನ್ಷನ್ ಆಗ್ತಾ ಇರೋದು. ಆ ಭೂಮಿನ ಇಲ್ಲಿಂದ ಓಡಿಸಿ ಆದಮೇಲೆ ನನ್ನ ಮಗಳನ್ನ ಇಲ್ಲಿಗೆ ಕರ್ಕೊಂಡು ಬಂದು ಮತ್ತೆ ಆ ಅಜಿತ್ ಜೊತೆ ಮದುವೆ ಮಾಡಿಸ್ಬೇಕು ಅನ್ನೋ ಪ್ಲ್ಯಾನಲ್ಲಿ ನಾನಿದ್ರೆ ಆ ಅಜಿತ್ ನನ್ನನ್ನು ಇವಾಗಲೂ ನಂಬ್ತಾನೆ ಇಲ್ವಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಶ್ವಿನಿ, ಇದಕ್ಕೆ ನೀನೇ ಒಂದು ಪರಿಹಾರನ ಹುಡುಕಬೇಕು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಮೇಡಮ್ ನನಗೆ ಇವಾಗ ಅದ್ರ ಬಗ್ಗೆ ಯೋಚನೆ ಮಾಡೋಷ್ಟು ಟೈಮ್ ಇಲ್ಲ ಅಲ್ವಾ, ನಾನು ಆ ಇನ್ವೆಸ್ಟರ್ಸ್ ಜೊತೆ ಮಾತಾಡಬೇಕು, ಫಸ್ಟ್ ಆ ವ್ಯವಹಾರದ ಬಗ್ಗೆ ಒಂದು ಕರೆಕ್ಟಾಗಿ ಮಾತುಕತೆ ಆಗಬೇಕು ಅಲ್ವಾ, ಆದರೂ ಅಲ್ಲಿ ತನಕ ನಾನು ಬ್ಯುಸಿ ಇರ್ತೀನಿ, ಬೇಕಾದರೆ ಆಮೇಲೆ ನೋಡುವ ಅಂತ ಹೇಳಿದಾಗ ಅಶ್ವಿನಿಗೆ ದೇವಯಾನಿಗೆ ಅಶ್ವಿನಿ ಮೇಲೆ ತುಂಬಾ ಕೋಪ ಬರುತ್ತೆ. ಆದರೂ ಕೂಡ ಈ ಬಿಸ್ನೆಸ್ ಕೂಡ ಅಷ್ಟು ನಮಗೆ ಇಂಪಾರ್ಟೆಂಟು ಅಂತ ಹೇಳಿ ದೇವಯಾನಿ ಅಶ್ವಿನಿ ಹೇಳಿದ ಮಾತಿಗೆ ಒಪ್ಕೊಳ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಡ್ಯೂಟಿಗೆ ಹೋಗ್ತಿರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಶೂಟಿಂಗ್ ನಡೀತಾ ಇರುತ್ತೆ. ಆವಾಗ ಅದನ್ನ ನೋಡಿ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸಾಹೇಬ್ರೆ ಒಂದು ನಿಮಿಷ ಗಾಡಿ ಇಲ್ಲಿಗೆ ನಿಲ್ಲಿಸಿ, ಶೂಟಿಂಗ್ ನಡೀತಾ ಇದೆ, ಸ್ವಲ್ಪ ನೋಡ್ಕೊಂಡು ಹೋಗುವ ಅಂತ ಹೇಳಿದಾಗ ಅದೇ ಸರಿ ಆಯಿತು ಅಂತ ಹೇಳಿ ಗಾಡಿನ ನಿಲ್ಲಿಸ್ತಾನೆ. ಹೀಗೆ ಶೂಟಿಂಗನ್ನು ನೋಡ್ತಾ ಇರಬೇಕಾದ್ರೆ ಅಲ್ಲಿ ಒಬ್ಬ ಭಿಕ್ಷುಕ ಭಿಕ್ಷುಕ ಬರ್ತಾನೆ. ಆವಾಗ ಭಿಕ್ಷುಕನ ನೋಡಿ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅಲ್ಲಿ ನೋಡಿ ಭಿಕ್ಷುಕ ಭಿಕ್ಷುಕ ಅಂತ ಹೇಳಿ ಕೂಗ್ತಾಳೆ. ಆವಾಗ ಹಾಗಲ್ಲ ಸಾಹೇಬ್ರೆ ಭಿಕ್ಷುಕನೇ, ಆದರೆ ನಮ್ಮನೆಗೆ ಬಂದಿದ್ರಲ್ಲ ಭವಿಷ್ಯ ಕುಮಾರ್, ಭವಿಷ್ಯ ಹೇಳುವವರು ಅವರೇ ಇದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋಡಿದ್ಯಾ ಭೂಮಿ, ನಾನು ಹೇಳಿದ್ದೆ ಅಲ್ವಾ ನಿನಗೆ, ಯಾವುದೋ ಜೂನಿಯರ್ ಆರ್ಟ್ ಆರ್ಟಿಸ್ಟನ್ನು ಕರ್ಕೊಂಡು ಬಂದು ಇವನು ಇವರು ನಮಗೆ ಭವಿಷ್ಯ ಕುಮಾರ್ ಅಂತ ಹೇಳಿ ಸುಳ್ಳು ಹೇಳಿದ್ದಾರೆ, ಹಾಗಾಗಿ ಇವನನ್ನು ಈಗಲೇ ಕರ್ಕೊಂಡೋಗಿ ನಮ್ಮ ಮನೆಯಲ್ಲಿ ಸತ್ಯ ನುಡಿಸ್ಬೇಕು ಅಂತ ಹೇಳಿ ಅಜಿತ್ ಆ ಭವಿಷ್ಯ ಕುಮಾರ್ ಜ್ಯೋತಿಷಿನ ಕರ್ಕೊಂಡು ಮನೆಗೆ ಹೊರಡ್ತಾನೆ. ದಾರಿ ಮಧ್ಯೆ ಹೊರಡ್ತಿರ್ಬೇಕಾದ್ರೆ ಅಜಿತ್ ಭೂಮಿಗೆ ಹೇಳ್ತಾನೆ, ಭೂಮಿ ನನಗೆ ಇನ್ನೊಂದು ಡೌಟ್ ಇದೆ, ಏನು ಗೊತ್ತಾ, ಆ ಅಶ್ವಿನಿಗೆ ಅಷ್ಟು ದೊಡ್ಡ ಇನ್ವೆಸ್ಟರ್ಸ್ ಎಲ್ಲ ಹೇಗೆ ಪರಿಚಯ ಇರಲಿಕ್ಕೆ ಸಾಧ್ಯ? ಒಂದು ವೇ ಇವಳು ಬ್ಯಾಕ್ಗ್ರೌಂಡ್ ನಾವು ಅಂದ್ಕೊಂಡಾಗಿ ಇರೋದೇ ಇಲ್ಲ, ಇರಲಿಕ್ಕೆ ಚಾನ್ಸೇ ಇಲ್ಲ. ಹಾಗೂ ಒಂದು ವೇಳೆ ಇದ್ರೂ ಸಹಿತ ಇವಳು ಸಾಮಾನ್ಯದವಳಲ್ಲ, ಹಾಗೆ ಇವಳನ್ನ ಇವಳೇ ನಮ್ಮನೆಗೆ ಫ್ರಾಡ್ ಅಂತ ಫ್ರಾಡ್ ಆಗಿ ಬಂದವಳು. ಇನ್ಮೇಲೆ ಇವಳನ್ನ ನಂಬ್ಕೊಂಡು ನಾವೇನಾದರೂ ಇವಳಿಗೆ ಪರಿಚಯ ಇರುವ ಇನ್ವೆಸ್ಟರ್ಸ್ನ ನಮ್ಮ ಬಿಸ್ನೆಸ್ಗೆ ಹಾಕೊಂಡ್ರೆ ಅದರಲ್ಲಿ ನಮಗೆ ಸೋಲಾಗೋದು ಕಡಾಖಂಡಿತ ಸತ್ಯ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ನೀವು ಎಲ್ಲದರಲ್ಲೂ ಆ ಅಶ್ವಿನಿನ ಅನುಮಾನದಿಂದ ನೋಡಿದರೆ ಹೇಗೆ? ಒಂದು ಕೆಲಸ ಮಾಡಿ, ನಿಮಗೆ ಅಷ್ಟು ಅನುಮಾನ ಇದ್ದರೆ ಅವಳು ಹೇಳಿರುವ ಆ ವ್ಯಕ್ತಿಯ ಹೆಸರನ್ನು ತಗೊಂಡು ಸ್ವಲ್ಪ ಅವ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ, ಆವಾಗ ಗೊತ್ತಾಗುತ್ತೆ ಅಲ್ವಾ ಅವರು ಎಂಥವ್ರು ಅಂತ ಹೇಳಿ ಅಂತ ಹೇಳಿದಾಗ ಭೂ ಅಜಿತ್ ಹೇಳ್ತಾನೆ, ನಿನಗೂ ನನ್ನ ಜೊತೆ ಇದ್ದು ಇದ್ದು ಸ್ವಲ್ಪ ಪೊಲೀಸ್ ಮಂಡಿ ಬಂದಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಿಮ್ಮಿಂದ ನನಗೆ ಪೊಲೀಸ್ ಬುದ್ಧಿ ಬಂದಿರೋದು ಅಲ್ಲ ಸಾಹೇಬ್ರೆ, ನನಗೆ ರಕ್ತದಿಂದಲೇ ಬಂದಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಓ ನಿಮ್ಮ ಅಪ್ಪ ಹಾಗಿದ್ರೆ ಪೊಲೀಸ್ ಅಂತ ಹೇಳಿ ಭೂಮಿನ ರೇಗಿಸ್ತಾ ಮನೆಗೆ ಬರ್ತಾರೆ. ಮನೆಗೆ ಬಂದಾದ್ಮೇಲೆ ಆ ಭಿಕ್ಷುಕನ ಮನೆಯಲ್ಲಿ ಎಲ್ಲರ ಎದುರುಗಡೆ ನಿಲ್ಲಿಸಿ, ನೋಡಿದ್ರಾ ಇವರೇ ಅಲ್ವಾ ನಿಮಗೆ ಹೇಳಿರುವ ಭವಿಷ್ಯಕುಮಾರ್ ಜ್ಯೋತಿಷಿಗಳು ಅಜ್ಜಿ ಅಂತ ಹೇಳಿದಾಗ ಅಜ್ಜಿಗೆ ತುಂಬಾನೇ ಟೆನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ. ಆವಾಗ ಅಜ್ಜಿ ಹೇಳ್ತಾರೆ, ಹೌದು, ಆದ್ರೆ ಅವರನ್ನ ಇವಾಗಲೂ ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅವರೇನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಜ್ಜಿ, ನಮ್ಮ ಕ ನಮಗೆ ಅಂಟಿರುವ ದೋಷಗಳೆಲ್ಲವೂ ಪರಿಹಾರ ಆಗಿದೆ ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಕರ್ಕೊಂಡು ಬಂದಿರೋದು ಅಂತ ಹೇಳಿದಾಗ, ಏಯ್ ಹೇಳೋ ಬೇಗ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಆವಾಗ ಆ ಜ್ಯೋತಿಷಿ ಹೇಳ್ ಕಳ್ಳ ಜ್ಯೋತಿಷಿ ಹೇಳ್ತಾನೆ, ಇವ ಇವಾಗ ನಿಮಗೆ ಅಂಟಿರುವ ಎಲ್ಲ ಕ ದೋಷವು ಪರಿಹಾರ ಆಗಿದೆ, ನಿಮ್ಮಿಬ್ಬರ ವೈವಾಹಿಕ ಜೀವನವೂ ಕೂಡ ಚೆನ್ನಾಗಿರುತ್ತೆ, ನೀವಿಬ್ಬರು ಇವಾಗ ಸಂಸಾರ ಮಾಡಬಹುದು, ಇವಾಗ ನನ್ನನ್ನು ಬಿಟ್ಬಿಡಿ ಅಂತ ಹೇಳಿ ಓ ಅಲ್ಲಿಂದ ಓಡಿ ಹೋಗ್ತಾನೆ. ಆವಾಗ ಅಜಿತ್ ಅಜ್ಜಿನ ನೋಡಿ ಕೋಪದಿಂದ ಹೇಳ್ತಾನೆ, ಅಜ್ಜಿ ನೀವು ಸುಮ್ಮ ಸುಮ್ಮನೆ ನನ್ನ ಮತ್ತೆ ಭೂಮಿನ ದೂರ ಮಾಡಲಿಕ್ಕೆ ಪ್ರಯತ್ನ ಪಡಬೇಡಿ, ಅದು ನಿಮ್ಮಿಂದ ಸಾಧ್ಯನೇ ಇಲ್ಲ. ನಾವು ಅವಳನ್ನ ನಾನು ಅವಳನ್ನ ಸುಮ್ಮನೆ ಈ ಮನೆಗೆ ಕರ್ಕೊಂಡು ಬಂದಿಲ್ಲ, ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದೇ ಅವಳನ್ನ ಈ ಮನೆಗೆ ಕರ್ಕೊಂಡು ಬಂದಿರೋದು. ನಮ್ಮಿಬ್ಬರನ್ನ ದೂರ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅಷ್ಟು ನಮ್ಮಿಬ್ಬರ ಬಂಧ ಗಟ್ಟಿಯಾಗಿದೆ ಅಂತ ಹೇಳಿದಾಗ ಮತ್ತೆ ಅಜ್ಜಿ ಅಪೇಕ್ಷೆ ದೇವಿಯಲ್ಲಿ ಅಶ್ವಿನಿಗೆ ಟೆನ್ಷನ್ ಆಗಲಿಕ್ಕೆ ಶುರುವಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.